ಆಯಿತು, ಎಲ್ಲ ಅವ್ರವ್ರು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆದರು. ನನ್ನ ಮಗಳಿಗೆ ಯಾಕೋ ಜ್ವರ, ಯಾಕೆ ಅಂತ ಗೊತ್ತಿಲ್ಲ. ಈಗ ನಮ್ಮ ಕೆಲಸ ಏನಂದರೆ ಒಬ್ಬಟ್ಟು ತಟ್ಟೋದು ಆ್ಯಂಡ್ ಬಜ್ಜಿ ಮಾಡೋದಷ್ಟೇ. ಒಬ್ಬಟ್ಟು ತಟ್ಟಬೇಕು, ಕರೆಂಟ್ ಹೊಟ್ಟೋಯ್ತು. ಇಲ್ಲಿ ಬಜ್ಜಿ ಮಾಡ್ತಾ ಇದ್ದಾರೆ ಇವಾಗ ಅಕ್ಕ. ಇಲ್ಲೇ ಹಾಕೊಳ್ಳಿ ಇದೇ ಪ್ಲೇಟಿಗೆ. ಇಲ್ಲ ಬೇರೆದಕ್ಕೆ ಅಕ್ಕ ಈಗ ಇಲ್ಲಿ ಇಲ್ಲ, ಹಾಕ್ಲಿಲ್ಲ.
ಅರ್ಶಿನ ಹಾಕ್ಲಿಲ್ವಾ?
ಕಡಲೆ ಹಿಟ್ಟಲ್ಲೇ ಅರ್ಶಿನ ಥರ ಇರುತ್ತಲ್ಲ ಅಂತ.
ಅದು ಬೆಳ್ಳಗೆ ಕಾಣಿಸ್ತೈತೆ.
ಖಾರ ಪುಡಿ ಕಡಿಮೆ ಆಗೈತೆ ಬೇರೆ. ಹಾಗೆ ಬಜ್ಜಿ ಮಾಡ್ಕೊತಾ ಇರಲಿ, ಅಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿ ಬರುವೆ. ಇಲ್ಲಂತೂ ಊರಲ್ಲಿ ಹಬ್ಬ ಅಂತಂದರೆ ತಂಬಿಟ್ಟೆಲ್ಲ ತೊಗೊಂಡು ಹೋಗೋಗಿಲ್ಲ ಅಂತ ಆಲ್ರೆಡಿ ಹೇಳಿದ್ನಲ್ಲ, ಹಾಗೆ ತಂಬಿಟ್ಟಾರತಿ ಅಥವಾ ಬೆಲ್ಲದ ಆರತಿ ಆ ಥರದೆಲ್ಲ ಏನೂ ಇಲ್ಲ. ದೇವರಿಗೆ ನೈವೇದ್ಯ ಅಂತ ಹೇಳಿ ಇಲ್ಲಿ ಕೊಡೋದೇ, ಅಂದರೆ ಪ್ರತಿಯೊಬ್ಬರು ಮನೆಯಿಂದ ಎಡೆ ಕೊಡೋದು ಅಂತ, ನೈವೇದ್ಯ ಅಲ್ಲ ಸಾರಿ, ಎಡೆ ಕೊಡೋದು ಅಂತ. ಎಡೆ ಕೊಡೋದು ಅಂದ್ರೆ ಇಲ್ಲಿ ಅನ್ನ ಮುದ್ದೆ ಅಷ್ಟೇ ಕೊಡೋದು, ಇನ್ನೇನೂ ಕೊಡೋ ಹಾಗಿಲ್ಲ. ನಿನ್ನೆ ವ್ಲಾಗಲ್ಲಿ ನಾನು ಶೇರ್ ಮಾಡ್ದಂಗೆ ಅವರು ಪಟ್ಟದ ಮರಿ ಅಂದರೆ ಏನು ಮರಿ ಕಡ್ದಿರ್ತಾರೆ ಅವರು ಸೋಮವಾರನೇ ನಾನ್ ವೆಜ್ ತಿಂತಾರೆ. ನಮ್ಮಲ್ಲೆಲ್ಲ ಸೋಮವಾರ ಸಿಹಿ ಊಟ ಇರುತ್ತೆ. ಮಂಗಳವಾರ ಅಂದರೆ ಇವತ್ತು ರಾತ್ರಿಯಿಂದನೇ ಒಂದು ಏನಂತ ಹೇಳ್ತಾರೆ, ಮರಿ ಎಲ್ಲ ಕಡಿಯೋದಕ್ಕೆ ಶುರು ಮಾಡ್ತಾರೆ. ಪ್ರತಿಯೊಬ್ಬರು ಮನೆಯಲ್ಲಿ ಮರಿಯೆಲ್ಲ ಬಿಟ್ಟಿರ್ತಾರಲ್ಲ, ಅದನ್ನು ಕಡಿಯೋದಕ್ಕೆ ಶುರು ಮಾಡ್ತಾರೆ. ಬಟ್ ನಾವು ಮರಿಯೆಲ್ಲ ಕಡಿತಾ ಇಲ್ಲ. ಮರಿ ಕಡಿಯೋಕ್ಕೆ ಆಗದೇ ಇರೋರು ಕೂಡ ನೀವು ಕೋಳಿನೂ ಕೂಡ ಕೊಯ್ದುಬಿಟ್ಟು ಮಾಡ್ಕೋಬೋದು. ಹಾಗಾಗಿ ನಾವು ನಮ್ಮ ಮನೆಯವರು ಒಂದು ನಾಟಿ ಕೋಳಿಗಳು ಹೇಳಿದರು, ಅದೆಷ್ಟು ಹೇಳಿದ್ರೋ ಗೊತ್ತಿಲ್ಲ, ನಾಟಿ ಕೋಳಿಗಳನ್ನ ಹೇಳಿದರು. ಇಲ್ಲಂತೂ ನಾಟಿ ಕೋಳಿ ಊರಲ್ಲಾದರೂ ರೇಟ್ ಜಾಸ್ತಿಯಾಗಿ ಹೋಗಿತ್ತು, ಹಬ್ಬ ಅಂತನೋ ಏನೋ ಗೊತ್ತಿಲ್ಲ, ಸುಮಾರು ಕಾಸ್ಟ್ಲಿನೇ ಇತ್ತು. ಒಂದು ಕೋಳಿಗೆ ಒಂದಿಷ್ಟು ರೇಟು ಅನ್ನೋ ಥರ, ಅಂದರೆ ಕೆಜಿ ಲೆಕ್ಕದಲ್ಲೆಲ್ಲ ಇಲ್ಲೆಲ್ಲ ಕೋಳಿಗೆ ರೇಟು, ಒಂದು ಕೋಳಿಗೆ ಇಷ್ಟು, ಇನ್ನೊಂದು ಕೋಳಿಗೆ ಹೀಗೆ ಅಂತೇಳಿ ಹುಂಜ ಯಾಟೆ ಅಂತೆಲ್ಲ ಹೇಳ್ತಾರೆ. ಆ ಥರ ಒಂದೊಂದಕ್ಕೆ ಒಂದೊಂದು ರೇಟು ಅಂತ ಮಾತಾಡಿರ್ತಾರೆ. ಅದ್ರ ಬಗ್ಗೆ ಆ ಥರ ಮಾತಾಡಿಕೊಂಡು ಹಬ್ಬ ಅಂದಮೇಲೆ ಪ್ರತಿಯೊಬ್ಬರು ಮನೇಲೂ ನಾನ್ ವೆಜ್ ಅನ್ನೋದು ಇದ್ದೇ ಇರುತ್ತಲ್ವ, ನಮ್ಮ ಮನೇಲೂ ಹಾಗೆ ನಾಳೆಗೆ ಮಂಗಳವಾರಕ್ಕೆ ನಾನ್ ವೆಜ್ ಮಾಡಿದ್ರಾಯ್ತು ಅಂತ ಇವತ್ತು ಸಿಹಿ ಊಟಕ್ಕೆ ನಾವು ಫುಲ್ಲು ಒಬ್ಬಟ್ಟು ಊಟ ಮಾಡಿದ್ವಿ. ಹೇಗೋ ಅವರು ಮುನೇಶ್ವರ ಪೂಜೆ ಅಲ್ಲಿ ಮಾಡ್ತಿದ್ರಲ್ವ, ಅಲ್ಲಿ ನಮ್ಮ ಮನೆಯವರು ಪಾಯಸ ಮತ್ತು ಮೊಸರನ್ನ, ಸಾರಿ ಮೊಸರನ್ನ ಅಲ್ಲ, ಬೇಳೆ ಸಾರು ಅನ್ನ ಜೊತೆಗೆ ರಸಾಯನ ಇದೆಲ್ಲನೂ ಕೂಡ ಅವ್ರು ಅಲ್ಲಿ ಮಾಡ್ಕೊಂಬರ್ತಾರೆ. ನಾವು ಮನೇಲಿ ಜಸ್ಟ್ ಬಜ್ಜಿ ಮಾಡಿಬಿಟ್ಟು ಇದು ಮಾಡೋಣ, ಏನಪ್ಪ ಒಬ್ಬಟ್ಟು ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಬೆಳಿಗ್ಗೆ ಉಪ್ಪಿಟ್ಟೆಲ್ಲ ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಸಿ ನಾವು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಅನ್ನ ಮುದ್ದೆ ಎಡೆ ಕೊಟ್ಬಿಟ್ಟು ಆನಂತರ ಬಂದು ಈಗ ಎಲ್ಲರಿಗೂ ಕೂಡ ಊಟ ಕೊಡ್ತಾ ಇರೋವಂಥದ್ದು. ಇವರೆಲ್ಲ ನಮ್ಮ ಊರೊಳಗಡೆ ಇರುವಂತಹ ಫ್ಯಾಮಿಲಿ ಮೆಂಬರ್ಸ್. ನಾವು ಇವಾಗ ಮಧ್ಯಾಹ್ನ ಅವ್ರು ಇಲ್ಲಿಗೆ ಊಟಕ್ಕೆ ಬಂದಿದ್ದಾರೆ, ಮತ್ತು ನಾವು ರಾತ್ರಿ ಊಟಕ್ಕೆ ಅವ್ರ ಮನೆಗೆ ಹೋಗೋ ಥರ ಈ ಥರ ಮಾತುಕತೆ ಮಾತಾಡ್ಕೊಂಡಿದ್ವಿ. ಹಾಗಾಗಿ ಮಧ್ಯಾಹ್ನ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬಂದಿದ್ದರು.
ಬಾ ನಾವು ಬಾರ ಹೋಗೋಣ. ಹ್ಞೂ, ನಾನು ಎಲ್ಲಿ ಎತ್ಕೊಂಡು ಹೋಗ್ತೀನಿ ಅಂತಾನೆ ಬರ್ತಾ ಇಲ್ಲ ಅವನು. ಒಬ್ಬಟ್ಟೆಲ್ಲ ಚೆನ್ನಾಗಿತ್ತಾ ನಮ್ದು ಅನ್ನಿಂಗು ವರ್ಷಂದು ಚೆನ್ನಾಗಿತ್ತಾ? ಚೆನ್ನಾಗಿ ಮಾಡಿದೀವಾ? ಕರೆಕ್ಟಾಗಿ ಹೇಳ್ರೋ, ರಿವ್ಯೂ ಹೇಳ್ರೋ. ಸೂಪರ್ ಆಗಿತ್ತಾ?
ಅಡುಗೆ ಮಾಡ್ಕೊಡ್ತಾರೆ, ನಾವು ಕುತ್ಕೊಂಡು ತಿಂತೀವಿ ಆಗ. ಹಾಂ, ಅಷ್ಟೇ. ಏನು ಮಾಡ್ತಾರೆ? ಬಿಸಿನೀರು ಇಟ್ರಾ ಅಲ್ಲಿ? ನಮ್ಮ ಯಾಕ ಮಗಳು, ಯಾಕ ಮಗಳು?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸ್ಮೈಲ್ ಕೊಡು, ಸ್ಮೈಲ್ ಕೊಡು ಸ್ವಲ್ಪ.
ಇಲ್ಲಿ ನೋಡಿಲ್ಲಿ, ಯಾವ ಸ್ಮೈಲು ಕೊಡಲ್ಲ ಅವಳು. ಇಲ್ಲಿ ನೋಡಿಲ್ಲಿ, ನನ್ನನ್ನು ನೋಡು.
ಅಲ್ಲಿ ನೋಡಿ, ಇವರೇನೆ ಅಲ್ಲೇ ಮಾಡ್ಸಿರಲ್ವ ಅಮ್ಮ ಚಿನ್ನಮ್ಮ?
ಅವಳು ಓಡ್ತಾ ಇಲ್ಲ ಅವಳು. ಇಲ್ಲಿ ಬರ್ತೀನಿ ನಾನು ಹಿಂಗೆ ಬರ್ತೀನಿ ಈಗ.
ಹಾ, ಅಲ್ಲಿ ನೋಡಿ, ಏನಾಗೈತೆ ಅದಕ್ಕೆ? ಜ್ವರ ಬಂದ್ಬಿಟ್ಟೈತಾ?
ಇಷ್ಟು ಇಷ್ಟು ಸೈಲೆಂಟ್ ಅಣ್ಣ,
ಜ್ವರ ಬಂದಿದೆಯಮ್ಮ?
ಫುಲ್ ಸೈಲೆಂಟು,
ಸೈಲೆಂಟು ಸದ್ಯಕ್ಕೆ.
ಆಮೇಲೆ ಫುಲ್ ವೈಲೆಂಟು.
ಅಲ್ಲಿ ನೋಡಲ್ಲ, ಫೋಟೋ ಹೊಡಿಸಿದ್ರೆ ಸ್ಮೈಲ್ ಕೊಡ್ಬೇಕಲ್ಲ.
ಏನು ಕೊಡಲ್ಲ ಅವಳು, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ.
ಹೆಂಗಿದ್ರೆ ಹೆಂಗೋ ಮಗಳೇ, ಊದ್ಕೊಬಿಟ್ರೆ ಹೆಂಗೋ.
ಇಲ್ಲಿ ಇಲ್ಲಿ ನಿಲ್ಸ್ರಿ, ಮುಂದೆ ಹೋಗಿ. ಹಾಂ, ನಿಲ್ಸಿ ಇಲ್ಲಿ. ಹಾಂ
ಚೆನ್ನಾಗಿದೆ.
ಹಾಂ, ನೋಡಿ.
ಅದು ಓಡ್ತಾ ಇರೋದು ನೋಡಮ್ಮ.
ಹ್ಞೂ, ಎಲ್ಲ ಬೆಳಿಗ್ಗೆ ಹೊತ್ತಂತೂ ನೋಡೋಕ್ಕೆ ಸೌಂಡ್ಗಳು ಚೆಂದ ಕಣ್ರಮ್ಮ ಬೆಳಗ್ಗೆ ಹೊತ್ತು. ಅಯ್ಯೋ, ಹೊಸಿ ಸೌಂಡಲ್ಲ ಬೆಳಗ್ಗೆ ಹೊತ್ತು. ನೋಡಿ,
ನೋಡ, ಓಡದ.
ಅದು ರೆಕ್ಕೆನೇ ಬಿಚ್ಚಲ್ಲಲ್ಲ ಅದು.
ಅದಕ್ಕೆ ಬಿಚ್ಚುತ್ತೆ ನಿಂಗೆ ಯಾವಾಗ್ಲೂ ಬಿಚ್ಚುತ್ತಾ?
ಹ್ಞೂ, ಅದೇ ಹೇಳಿದ, ರೆಕ್ಕೆನೇ ಬಿಚ್ಚಲ್ಲ.
ಬೇಕಾದಾಗ ಇನ್ನು ಹಾಕೋದು ಕಣ.
ನಾನು ಹೇಳಿದ್ಕೆ ನೋಡಿದ್ರಿ.
ಹ್ಞೂನಪ್ಪ, ಬರೀ ನಿನ್ಗೆ ಮಾತ್ರ ಕಾಣಿಸುತ್ತಂತವು, ನಮಗೆಲ್ಲ ಏನು ಕಾಣಿಸಲ್ಲ ಅವು. ಫುಲ್ಲು ನೀನೊಬ್ಬನಿಗೆ ಕಾಣಿಸೋದು.
ಫೈನಲಿ ನಮ್ಮ ಎಲ್ಲ ಕೆಲಸಗಳನ್ನ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಬಂದಿದ್ದು ಮನೆ ನೆಂಟರುಗಳಿಗೆಲ್ಲ ಊಟ ಕೊಟ್ಟು ನಾವು ಒಳ್ಳೆ ಒಬ್ಬಟ್ಟಿನ ಊಟ ಮಾಡಿ ಎಲ್ಲರೂ ರೆಡಿಯಾಗಿ ಇವಾಗ ಊರೊಳಗಡೆ ಹೊರಟಿದ್ದೀವಿ. ಯಾಕಂದರೆ ಇವತ್ತು ಪೂಜೆ ಮಾಡಿಸೋವಂಥದ್ದು, ಇನ್ನು ನಾಳೆಲ್ಲ ನಾನ್ ವೆಜ್ ಮಾಡೋದ್ರಿಂದ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ವರ್ಷಕ್ಕೆ ಒಂದೇ ಸರಿ ದೇವಸ್ಥಾನಗಳಿಗೆ ಪೂಜೆ ಮಾಡಿಸೋದು ನಾವು. ಅಂದರೆ ನನಗೆ ಗೊತ್ತಿರೋಂಗೆ 7 ವರ್ಷಕ್ಕೆ ಒಂದು ಸರಿ ನಾವು ಮಾಡಿಸೋ ಅಂಥದ್ದು ಅಷ್ಟೇ ದೇವಸ್ಥಾನಕ್ಕೆ ಬರೋ ಅಂಥದ್ದು. ಇಲ್ಲ ಅಂತಂದರೆ ಜಸ್ಟು ಹೊರ್ಗಡೆನೇ ಕೈ ಮುಕ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ಲಾಸ್ಟು 7 ಇಯರ್ಸ್ ಬ್ಯಾಕ್ ಏನು ಮಾಡಿದ್ವಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ, ಅವಾಗ ನಾನಂತೂ ಬಂದಿರಲಿಲ್ಲ. ಬರೀ ಇವಾಗೇನು ಮಾಸ್ತಿ ಮಲ್ಲಮ್ಮ ಅಂತೇಳಿ ಮಾಡಿದ್ದಾರೆ, ಆ ದೇವ್ರಿಗೆ ಮಾತ್ರ ನಮಸ್ಕಾರ ಮಾಡ್ಕೊಂಡು ಹೋಗಿದ್ದಿದ್ದು. ಇನ್ಯಾವ ದೇವಸ್ಥಾನಕ್ಕೂ ಕೂಡ ನಾನು ಹೋಗಿರಲಿಲ್ಲ. ಫಸ್ಟ್ ಟೈಮ್ ಇವಾಗ ದೇವಸ್ಥಾನಕ್ಕೆ ನಾನು ಕೂಡ ಹೋಗ್ತಾ ಇರೋದು. ಹಾಗಾಗಿ ಹೋಗೋಣ ಅಂತ ಹೇಳಿ ಹೊರಟ್ವಿ ಎಲ್ಲ ರೆಡಿ.
ಬಳೆ
ಪ್ಲೀಸ್.
ಆಯ್ತು, ತೋರ್ಸೋಣ ನಡಿ, ಬರೋಣ.
ಅಲ್ಲೂ ಬಳೆ, ಎಲ್ಲಾ ಕಡೆ ಬಳೆ ಬಳೆ.
ಮತ್ತೆ ಎಲ್ಲ ಬರೀ ಕುಣಿಯೋದೆ ಹಿಂಗೆ.
ಈಗ ನೀವು ಹತ್ತಿರದಿಂದ ನೋಡ್ಬೋದು ದೇವರನ್ನ ಯಾವ ರೀತಿಯಾಗಿ ತಿದ್ದಿದ್ದಾರೆ ಅಂತ. ಇದು ಕಂಪ್ಲೀಟ್ ಮಣ್ಣಲ್ಲೇ ಮಾಡಿರೋದು. ಹೂವು ಎಲ್ಲ ಹಾಕಿ ಮುಚ್ಚೋಗಿರೋದ್ರಿಂದ ಕೈಗಳು ಕಾಣಿಸ್ತಾ ಇಲ್ಲ, ಪುಟ್ಟ ಪುಟ್ಟದ ಕೈ ಕೂಡ ಅಲ್ಲಿದೆ.
ಏನಪ್ಪ ಅಂದರೆ ಈ ದೇವರನ್ನ ಇಡೋದು ಒಂದೇ ದಿನ, ಅಂದರೆ ಅವರು ಭಾನುವಾರ ನೈಟ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಸೋಮವಾರ ಬೆಳಗಿನ ಜಾವ ಕರ್ಕೊಂಬಂದು ದೇವರನ್ನ ಕೂರಿಸೋ ಅಂಥದ್ದು. ಆನಂತರ ಮಂಗಳವಾರ ಬೆಳಗಿನ ಜಾವದಷ್ಟರಲ್ಲಿ ಈ ದೇವರನ್ನ ಕರ್ಕೊಂಡು ಹೋಗಿ ಬನ ಅಂತ ಇದೆ. ಅಂದರೆ ಇಲ್ಲಿ ಲಾಸ್ಟ್ ನಾನು ಟೈಮಲ್ಲಿ ತೋರಿಸಿದ್ದೆ, ಲಾಸ್ಟ್ ಇಯರು ನಾವು ಪೂಜೆ ಮಾಡ್ಸೋಕೆ ಬಂದಾಗ ಇಲ್ಲೊಂದು ಸುಮಾರು ಒಂದು ದೊಡ್ಡ ಆಲದ ಮರ ಇದೆ ಅಂತ ಹೇಳಿ ತೋರಿಸಿದ್ದೆ. ಆ ಒಂದು ಆಲದ ಮರದ ಹತ್ರ ಹೋಗಿ ಈ ದೇವರನ್ನ ಇಟ್ಟು ಆ ಅಂದರೆ ಕುರಿ ಏನು ನಿನ್ನೆ ಕಟ್ ಮಾಡಿದ್ರು ಅದ್ರ ತಲೆ ಹಾಗೆ ಇಟ್ಟಿದ್ದಾರೆ. ಇವಾಗ ದೇವ್ರ ಮುಂದೆನೇ ಆ ತಲೆ ಇಟ್ಟಿರ್ತಾರೆ. ಆ ತಲೆ ಮತ್ತು ಈ ದೇವರು ಎರಡನ್ನೂ ತೊಗೊಂಡೋಗ್ಬಿಟ್ಟು ಒಂದು ಬನ ಅಂತ ಹೇಳಿ ಕರೆಯುವಂಥದ್ದು ಆಲದ ಮರ. ಆಲದ ಮರದ ಹತ್ರ ಇಟ್ಟು ಬರ್ತಾರೆ. ಆ ಆಲದ ಮರ ಅಂತೂ ಎಷ್ಟು ದೊಡ್ಡದಿದೆ ಅಂದರೆ ಅಬ್ಬಾ, ಸಖತ್ತು ದೊಡ್ಡದು. ಈ ಊರಲ್ಲಿರುವಂಥ ಒಂದು ಏನಾದರೂ ನೋಡಲೇಬೇಕು ಅಂದರೆ ದೊಡ್ಡ ಆಲದ ಮರ ನೋಡಬೇಕು, ಅಷ್ಟು ದೊಡ್ಡದಾಗಿದೆ. ಅಲ್ಲಿ ಹೋಗಿ ಅಮ್ಮನ್ನ ಇಟ್ಬಿಟ್ಟು ಬರುವಂಥದ್ದು. ಆ ನಂತರ ಮಂಗಳವಾರ ನೈಟು ಅಥವಾ ಸೋಮವಾರ ನೈಟೇ, ಅಂದರೆ ಇವತ್ತು ಏನು ಸೋಮವಾರ ಪೂಜೆ ನಡೀತಾ ಇದೆ, ಇವತ್ತಿನ ರಾತ್ರಿಯೇ ಎಷ್ಟೋ ಜನ ಮರಿನೂ ಕೂಡ ಕಟ್ ಮಾಡಿಸೋರು ಕರ್ಕೊಂಬಂದು ಕಟ್ ಮಾಡಿಸ್ಬಿಟ್ಟು ತೊಗೊಂಡೋಗ್ತಾರೆ. ಕುರಿ ಅಂದರೆ ಕೋಳಿನೂ ಕೂಡ ಕಟ್ ಮಾಡಿಸೋರು ಇಲ್ಲೇ ಕರ್ಕೊಂಬಂದು ಕಟ್ ಮಾಡುವಂಥದ್ದು. ಯಾಕೆ ಅಂತಂದರೆ ಬೆಳಗಿನ ಜಾವನೇ ಅಂದರೆ 4 ಗಂಟೆ 3 ಗಂಟೆ ಅನಿಸುತ್ತೆ ನನಗೆ ಗೊತ್ತಿರೋ ಹಾಗೆ, 3 ಗಂಟೆ 4 ಗಂಟೆ ಟೈಮಲ್ಲೇ ದೇವ್ರನ್ನ ಕರ್ಕೊಂಡೋಗಿ ಇಟ್ಬಿಟ್ಟು ಬಂದುಬಿಡ್ತಾರೆ. ಹಾಗಾಗಿ ಇವತ್ತು ನೈಟು ಏನು ಸೋಮವಾರ ನೈಟೇ ಯಾರ್ಯಾರೆಲ್ಲ ದೇವರಿಗೆ ಹರಕೆ ಮಾಡಿಕೊಂಡು ಕುರಿ ಎಲ್ಲ ಬಿಟ್ಟಿರ್ತಾರೆ ಅಥವಾ ಏನು ಮನೇಲಿ ನಾಳೆ ನಾನ್ ವೆಜ್ ಊಟ ಯಾರ್ಯಾರೆಲ್ಲ ಮಾಡ್ತಾರೆ ಅವರೆಲ್ಲರೂ ಕೂಡ ಕುರಿ ಕೋಳಿ ಎಲ್ಲನೂ ಕೂಡ ಇವತ್ತೇ ಬಲಿ ಕೊಡುವಂಥದ್ದು ಈ ರೀತಿಯಾಗಿ ಮಾಡ್ತಾರೆ. ಇಲ್ಲ ಅಂತಂದರೆ ಕೆಲವೊಬ್ಬರು ಮಾರನೆಗೆ ಬೆಳಗ್ಗೆಗೂ ಕೂಡ ಅಲ್ಲಿ ಅಂದರೆ ದೇವರು ಇರೋದಿಲ್ಲ, ಬಟ್ ಆದರೂ ದೇವ್ರಿಗೆ ಹಾಕಿರೋ ಹೂವು ಎಲ್ಲನೂ ಅಲ್ಲೇ ಇಟ್ಟಿರ್ತಾರೆ. ಆ ಹೂವನ್ನ ಒಂದೆರಡು ಒಂದು ಏನು ಕುರಿ ಕೋಳಿ ಕಟ್ ಮಾಡ್ತಾರೆ ಅದ್ರ ಮೇಲೆ ಹಾಕಿಬಿಟ್ಟು ಕಟ್ ಮಾಡೋರು ಮಾಡಿಸ್ತಾರೆ. ಈ ಥರ ಎಲ್ಲ ಇರುತ್ತೆ. ಈಗ ಅದಕ್ಕಾಗಿ ಫಸ್ಟು ನಾವು ಒಳಗಡೆ ಅಂದರೆ ಗ್ರಾಮ ದೇವತೆ ಮಾಸ್ತಿ ಮಲ್ಲಮ್ಮಂಗೆ ಫಸ್ಟ್ ಪೂಜೆ ಮಾಡಿಸಿ ಆಮೇಲೆ ಗೋಪಾಲ ಸ್ವಾಮಿಗೆ ಪೂಜೆ ಮಾಡ್ಸೋಕೆ ಬಂದ್ವಿ.
ನಾನು ನೆನ್ಕೋತಾ ಇರ್ತೀನಿ ನಾನು. ಬರ್ತೀನಿ ಬರ್ತೀನಿ.
ಈ ಅಜ್ಜಿ ನೋಡ್ಬೋದು, ಇವ್ರು ಯಾರು ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ, ಆದರೆ ನಮ್ಮ ಮನೆಯವ್ರಿಗೆ ಗೊತ್ತಿದ್ದಾರೆ. ಎಷ್ಟು ವಯಸ್ಸಾಗಿದೆ, ತುಂಬ ಬಕ್ಕೊಂಡಿದ್ದಾರೆ, ಗೂನಾಗಿದ್ದಾರೆ, ಕನ್ನಡಕ ಅಂತೂ ಹಾಕಿಲ್ಲ. ಆದರೂ ನಮ್ಮ ಮನೆಯವ್ರನ್ನ ಗುರ್ತಿಡ್ದು ಮಾತಾಡಿಸಿ ಮನೆ ಹತ್ರ ಬಾರಪ್ಪ ಅಂತೇಳಿ ಕರೀತಾಯಿದ್ರು. ಭಾಳ ಖುಷಿ ಆಯಿತು ನನಗೆ. ಆನಂತರ ಇದು ದೇವಸ್ಥಾನ ನಾನೇನು ತೋರಿಸ್ದೆ, ಊರ ಬಾಗ್ಲ ಹತ್ರ ಇರುವಂಥ ದೇವಸ್ಥಾನ. ಅದು ಫಸ್ಟು ಹೋಗಿದ್ದು ಒಂದು ಗೋಪಾಲ ಸ್ವಾಮಿ, ಇಲ್ಲೂ ಬಂದು ಆಂಜನೇಯ ಸ್ವಾಮಿ ಜೊತೆಗೆ ಬಸವಣ್ಣ ದೇವಸ್ಥಾನ ಇದೆ. ನನಗೊಂದು ಖುಷಿ ಏನಾಯಿತು ಅಂತಂದರೆ ಇಲ್ಲಿ ಕೂತಿದ್ದು ಒಂದು ಖುಷಿ, ಯಾಕಂದರೆ ಇನ್ನೇನು ಹೊರಡೋಣ ಟೈಮಲ್ಲಿ ಮಳೆ ಜೋರಾಯಿತು, ಹಾಗಾಗಿ ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತ ಹೇಳಿ ಕೂತಿದ್ವಿ. ಈ ದೇವಸ್ಥಾನ ಕಟ್ಟಿ ಸುಮಾರು ವರ್ಷವೇ ಆಗಿರ್ಬೋದು, ಯಾಕಂದರೆ ನಾನು ಮದುವೆ ಆದಮೇಲೆ ಕಟ್ಟಿದ್ದು. ಬಟ್ ನಾನು ಅಷ್ಟಾಗಿ ಊರಿಗೆ ಬಂದರೂ ಕೂಡ ಎಲ್ಲಿ ಮನೇಲೇ ಕೆಲಸ ಆಗೋಗುತ್ತೆ, ನಂತರ ಸುಮ್ಮನೆ ಹೊರಗಡೆನೇ ಕೈ ಮುಕ್ಕೊಂಡು ಹೋಗ್ಬಿಡ್ತೀವಿ. ಈಗಲೇ ಇಷ್ಟು ನೀಟಾಗಿ ಬಂದು ಪೂಜೆ ಎಲ್ಲ ಮಾಡ್ಸೋದಕ್ಕೆ ಅಂತೇಳಿ ಕೂತಿದ್ದು. ಮಳೆ ಬರ್ತಿತ್ತಲ್ಲ ಅಂತ ಹಾಗೆ ದೇವಸ್ಥಾನ ಸುತ್ತ ಒಂದು ಸುತ್ತು ನೋಡೋಣ ಏನೇನಿದೆ ಅಂತ ಹೇಳಿ ನೋಡಬೇಕಾದ್ರೆ ನನಗೆ ಶಾಕ್ ಆಯಿತು. ಯಾಕಂದರೆ ನಾನು ಸತ್ತರೂ ಕೂಡ ಈ ಊರಲ್ಲಿ ನನ್ನ ಹೆಸರು ಇರುತ್ತೆ ಅನ್ನೋದು ಈ ಒಂದು ದೇವಸ್ಥಾನದಲ್ಲಿ ನೋಡಿದ ತಕ್ಷಣ ಗೊತ್ತಾಯಿತು. ಇಲ್ಲಿ ನೋಡ್ಬೋದು ನೀವು, ಶ್ರೀಮತಿ ಸುಷ್ಮಾ MG Mohan Phaneesh Gubli ಅಂತ ಹಾಕಿದ್ದಾರೆ ನೋಡಿ. ನೀವೆಲ್ಲ ಊರು ಕೇಳ್ತಾ ಇರ್ತೀರ, ನಮ್ಮ ಊರು ಬಂದು ಗುಬ್ಳಿ, ಅಲ್ಲೇ ಇದೆ ಹೆಸರು ಕೂಡ. ಅದ್ರ ಮೇಲೆ ಸುಂದರಮ್ಮ ಗೌಡಯ್ಯ ಜೊತೆಗೆ ಅವ್ರ ಮಗ ಮಂಜುನಾಥ್ ಅಂತ ಹೇಳಿ ಹೆಸ್ರು ಹಾಕಿರುವಂಥದ್ದು. ಅದು ಬಂದು ನಮ್ಮ ಅತ್ತೆ ಮಾವ ಹಾಗೆ ನಮ್ಮ ಭಾವನವ್ರದ್ದು. ಸದ್ಯಕ್ಕೆ ನಮ್ಮ ಮಾವ ಭಾವ ಇಬ್ಬರೂ ಇಲ್ಲ, ನಮ್ಮ ಅತ್ತೆ ಇದ್ದಾರೆ. ಈ ಒಂದು ದೇವಸ್ಥಾನ ಕಟ್ಸ್ಬೇಕಾದ್ರೆ, ಆಗ ಕಟ್ಸ್ಬೇಕಾದ್ರೆ ನಮ್ಮ ಮನೆಯವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಅವರು ಕೊಟ್ಟಿದ್ದರು. ಬಟ್ ನಮ್ಮ ಹೆಸರು ಹಾಕಿಸ್ಬೇಡಿ ಅಂತ ಹೇಳಿನೇ ಕೊಟ್ಟಿದ್ದಿದ್ದು. ಅವ್ರು ನೋಡಿದ್ರೆ ಅಂದರೆ ನಮ್ಮ ಅತ್ತೆ ಮಾವ ನಮ್ಮ ಭಾವ ಅವರು ಮೂರು ಜನದ ಹೆಸ್ರು ಹಾಕ್ಸೋಕ್ಕೆ ನಮ್ಮ ಮನೆಯವ್ರು ಹೇಳಿದ್ದು. ಬಟ್ ಊರಿನವರು ಸೇರಿ ಅಲ್ಲಿ ನನ್ನ ಹೆಸರು ನಮ್ಮ ಮನೆಯವ್ರ ಹೆಸರನ್ನು ಕೂಡ ಆ ಒಂದು ದೇವಸ್ಥಾನದಲ್ಲಿ ಆ ಒಂದು ಗೋಡೆ ಮೇಲೆ ಕಲ್ಲಲ್ಲಿ ಹಾಕ್ಸಿದ್ದಾರೆ. ಅದು ನೋಡಿ ನನಗಂತೂ ನಿಜ ಕೆಲವೊಂದು ಒಂಥರ ಶಾಕ್ ಆದಂಗೆ ಆಯಿತು. ನಮ್ಮ ಮನೆಯವರೇ ಕರೆದು ತೋರಿಸಿದ್ದು ನನಗದು. ಪರವಾಗಿಲ್ಲ ಬಿಡಿ, ನಾನು ಅಂದರೆ ನಾವು ಇಲ್ಲ ಅಂದ್ರೂ ಆ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಸಹಾಯ ಮಾಡಿರೋದಕ್ಕೆ ನಮ್ಮ ಹೆಸರು ಆ ದೇವಸ್ಥಾನದಲ್ಲಿ ಇದೆಯಲ್ಲ, ಇದರಲ್ಲಾದರೂ ನಮ್ಮ ಹೆಸರು ಒಂದು ನೆನಪಿರುತ್ತಲ್ಲ ಜನಗಳಿಗೆ ಅನ್ನೋದೊಂದು ಖುಷಿ ಆಯಿತು. ಆ ನಂತರ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮಳೆ ಬರ್ತಾನೆ ಇತ್ತು. ಆ ಮಳೆಯಲ್ಲೇ ಇಲ್ಲಿ ಇನ್ನೊಂದು ದೇವರು ಇಲ್ಲೂ ಬಂದ್ವಿ. ಕರೆಂಟ್ ಬೇರೆ ಹೊರ್ಟೋಗಿತ್ತು. ಇದು ಬಂದು ದೊಡ್ಡಮ್ಮನ ದೇವಸ್ಥಾನ, ದೊಡ್ಡಮ್ಮ ಅಂತ ಹೇಳಿ ದೇವರು. ಈ ಒಂದು ಟೈಮಲ್ಲೇ ನಾವು ಎಲ್ಲ ದೇವಸ್ಥಾನಕ್ಕೆ ಬರುವಂಥದ್ದು, ಪೂಜೆ ಮಾಡಿಸೋವಂಥದ್ದು. ಹಾಗಾಗಿ ಮನೆಯಿಂದನೇ ಹಣ್ಣು ಕಾಯಿ ಹೂವು ಎಲ್ಲ ಪ್ರತಿಯೊಂದು ತಂದುಬಿಟ್ಟಿದ್ವಿ. ಎಲ್ಲ ನೀಟಾಗೆ ದೇವಸ್ಥಾನಗಳು ಪೂಜೆ ಮಾಡಿಸ್ಬಿಡೋಣ ಅಂತ. ಯಾಕಂದರೆ ಇನ್ನೂ ಎಷ್ಟು ವರ್ಷವೂ ಆಗುತ್ತೋ ಗೊತ್ತಿಲ್ಲ ಈ ಥರ ಪೂಜೆ ಮಾಡಿಸೋದಕ್ಕೆ ಅಥವಾ ಹಬ್ಬ ನಡೀದಕ್ಕೆ ನಾವು ಬರೋದಕ್ಕೆ. ನಮಗೆ ಬಂದರೆ ಬರೀ ಊರೊಳಗಡೆ ಓಡಾಡೋದೇ ಕಡಿಮೆ, ಬರೀ ಊರಿಂದ ಹೊರಗಡೆ ಇರೋ ನಮ್ಮ ತೋಟನೇ ನಮಗೆ ಸಾಮ್ರಾಜ್ಯ ಆಗೋಗಿರುತ್ತೆ. ಬರೀ ಅಲ್ಲೇ ಓಡಾಡು ಅಲ್ಲೇ ಇರು ಅನ್ನೋ ಥರ. ಈ ಟೈಮ್ ಅಷ್ಟೇ ನಮಗೆ ಸಿಕ್ಕಿದ್ದಂಥದ್ದು. ಭಾಳ ಖುಷಿ ಆಯಿತು ಎಲ್ಲ ದೇವಸ್ಥಾನಕ್ಕೂ ಬಂದಿದ್ದು. ಆನಂತರ ನಮ್ಮ ಮನೆಯವರು ಈ ಊರಿನವರೇ ಆಗಿರೋದ್ರಿಂದ ನಾವು ಎಲ್ಲಿ ಹೋದರೂ ನಿಂತರೂ ನಮ್ಮ ಮನೆಯವ್ರು ನೋಡಿದ್ರು ಪ್ರತಿಯೊಬ್ಬರು ಮನೆಗೆ ಕರೆಯೋದೇ ಆಗೋಗ್ಬಿಟ್ಟಿತ್ತು. ಇಷ್ಟು ದೂರ ಬಂದು ಹಿಂಗೆ ಹೋಗ್ತಿದ್ದೀರಾ, ಬನ್ನಿ, ಅಟ್ಲೀಸ್ಟ್ ವಡೆ ಪಾಯಸನಾದರೂ ತಿಂದು ಹೋಗೋರಂತೆ, ಬನ್ನಿ ಬನ್ನಿ ಅಂತ ಕರೆಯೋದೇ ಆಗಿತ್ತು. ಬಟ್ ಮಳೆ ಬರ್ತಾ ಇರೋದ್ರಿಂದ ಅಂದರೆ ನಾವು ಕಾರ್ ಇಳ್ದು ಹೋಗೋಕ್ಕಾಗಲಿಲ್ಲ. ಜೊತೆಗೆ ಚೈತುಗೂ ಸ್ವಲ್ಪ ಜ್ವರ ಇತ್ತು, ಹಂಗೂ ಮೆಡಿಸನ್ಸ್ ಎಲ್ಲ ಕೊಟ್ಟು ಮಾಡಿ ನಮ್ಮ ಒಂದು ಸುತ್ತಾಟ ಶುರುವಾಗಿತ್ತು. ಚೈತುಗಂತೂ ಬಳೆ ತೊಡಿಸ್ಕೋಬೇಕು ಅನ್ನೋ ಆಸೆ ಆಗೋಗಿತ್ತು. ನಾವು ಬರಬೇಕಾದ್ರೇ ಚೈತು ಹೇಳ್ತಾಯಿದ್ಲು ಬಳೆ ನೋಡಿಬಿಟ್ಟು, ಅಮ್ಮ ಬಳೆಗಳಿದೆ ನೋಡಿ ತೋರಿಸ್ತೀರಾ ಅಂತ.
ಬಳೆ ಬಿಚ್ಚಂಗ್ ಬೇಕು ಸ್ಕೂಲಿಗೆ, ಸ್ವಲ್ಪ ದೊಡ್ಡ ಸೈಜ್ ತೋರಿಸಿ. ಅಲ್ಲ, ಅರ್ಧ ಅರ್ಧ ಡಜನ್ ತೋರಿಸಿ ಸಾಕು. ಏ ಬೇಡ, ಸುಮ್ಮನೆ ಸ್ಕೂಲಿಗೆ ಹೋಗ್ತಾಳೆ, ಸಾಕು. ಅರ್ಧ ಅರ್ಧ ಡಜನ್ ತೋರಿಸಿ ಸಾಕು.
ಈ ಕೈಗೆ ಅರ್ಧ ಆ ಕೈಗೆ ಅರ್ಧ ಹಾಕೊಂತೀವ. ಮಳೆಯಲ್ಲಿ ಕತ್ಲೆಯಲ್ಲಿ ನಮ್ಮದು ಬಳೆ ತೋರಿಸ್ಕೊಳ್ಳೋದು.
ಹೆಣ್ಮಕ್ಳಿಗೆ ಬಳೆ ಅಂದ್ರೆ ಭಾಳ ಖುಷಿ. ಅದರಲ್ಲಂತೂ ಈ ಥರ ಗಾಜಿನ ಬಳೆಗಳು ನೋಡ್ತಾ ಇದ್ದರೆ ಸುಮ್ಮನೆ ಇರೋದಾದರೂ ಹೇಗೆ ಅಲ್ವಾ ನಮಗೆ. ಅಂದರೆ ಫಸ್ಟು ಮನೆಯಿಂದ ಬಂದ್ವಲ್ಲ, ಬಂದಾಗಲೇ ಬಳೆಗಳನ್ನ ನೋಡಿ ಬಳೆ ತೋರಿಸ್ಕೋಬೇಕು ಅಂತ ಆಸೆ ಆಗೋಯ್ತು. ಬಟ್ ನಮ್ಮ ಮನೆಯವ್ರು ಇದ್ದವರು ಫಸ್ಟ್ ದೇವಸ್ಥಾನ ಮುಗಿಸಿ ನೀವು, ಆಮೇಲೆ ನಿಮ್ಮ ಜಾತ್ರೆ ಸುತ್ತಾಟ ನೀವು ಮಾಡೋರಂತೆ, ಫಸ್ಟು ದೇವಸ್ಥಾನ ಪೂಜೆ ಮುಗಿಸಿ ಅಂತ. ಸರಿ ಆಯಿತು ಅಂತ ಹೇಳಿ ಹೋದ್ವಿ. ಅದು ನೋಡಿದ್ರೆ ಫುಲ್ಲು ಮಳೆ ಬಂತು. ಆ ಮಳೆಯಲ್ಲೇನು ಅಂತಂದರೆ ಬಳೆಗಳು ಏನು ಇಟ್ಟಿದ್ರು ನಾವು ಫಸ್ಟು ಬಂದಾಗ ಎಲ್ಲರೂ ಪ್ಯಾಕಿಂಗ್ ಆಗೋಗಿತ್ತು. ನಾವು ಈ ದೇವಸ್ಥಾನ ಆ ದೇವಸ್ಥಾನ ಅಂತೆಲ್ಲ ದೇವಸ್ಥಾನ ಮುಗಿಸ್ಕೊಂಬರೋಷ್ಟರಲ್ಲಿ ಎಲ್ಲ ಪ್ಯಾಕಿಂಗ್ ಆಲ್ಮೋಸ್ಟ್ ಎಲ್ಲ ತುಂಬ್ತಾಯಿದ್ರು. ನನಗೆ ಅಕ್ಕನಿಗೆ ಒಂಥರ ಬೇಜಾರಾಗೋಯ್ತು, ಅಯ್ಯೋ ಇವರೆಲ್ಲ ಬಳೆ ತೋರಿಸ್ತಾರ ಇಲ್ವಾ, ಎತ್ತಿಡ್ತಾ ಇದಾರಲ್ಲ ಅಂತ. ಓಕೆ ಫೈನಲಿ ಇವರೊಬ್ಬರನ್ನಾದ್ರೂ ಕೇಳೋಣ, ತೋರಿಸ್ತೀರಾ ಬಳೆನ ಅಂತ ಹೇಳಿ ಬಂದು ಕೇಳಿದ್ವಿ. ಅವ್ರು ಆಲ್ಮೋಸ್ಟ್ ಅದ್ರದ್ದೆಲ್ಲ ಅರ್ಧ ಎತ್ತಿಟ್ಟು ಆಗೋಗಿತ್ತು, ಇನ್ನೊಂದು ಸ್ವಲ್ಪ ಇತ್ತು. ಅದರಲ್ಲೂ ನಿಮ್ಗೆ ಯಾವ್ದು ಬೇಕು ನೋಡಿ ಎತ್ಕೊಳ್ಳಿ, ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಕೊಡ್ತೀವಿ ಅಂತ ಹೇಳಿ ಪಾಪ ತಾಳ್ಮೆಯಿಂದ ಮಳೆ ಬರ್ತಾಯಿದ್ರು ನಮಗೆ ತೋರಿಸ್ಕೊಟ್ರು. ಭಾಳ ಖುಷಿ ಆಯಿತು. ಅದರಲ್ಲಿ ನನಗೆ ಅಂದರೆ ಅಕ್ಕ ನಾವು ಚೈತು ಎಲ್ಲ ಒಂದೇ ಥರ ಕಲರ್ ಕಾಂಬಿನೇಷನ್ ತೋರಿಸ್ಕೋಬೇಕು ಅನ್ನೋ ಆಸೆ ಆಗಿತ್ತು. ಬಟ್ ಏನು ಅಂತಂದರೆ ಸೈಜು ಸಿಕ್ಕಿಲ್ಲ, ಯಾಕಂದರೆ ಅವರು ಆಲ್ರೆಡಿ ಅರ್ಧ ಪ್ಯಾಕ್ ಮಾಡಿಬಿಟ್ಟಿರೋದ್ರಿಂದ, ಮಳೆ ಬೇರೆ ಶುರು ಆಗ್ತಿರೋದ್ರಿಂದ ಮತ್ತೆ ಆಚೆ ತೆಗೆದ್ರೆ ಅವ್ರಿಗೆ ಹಿಂಸೆ ಆಗುತ್ತಲ್ಲ, ಹಾಗಾಗಿ ಎಲ್ಲ ಪ್ಯಾಕ್ ಮಾಡಿದರು. ಇರೋದ್ರಲ್ಲೇ ಸೆಲೆಕ್ಟ್ ಮಾಡಿಕೊಂಡು ಅಕ್ಕ ನಾನು ಚೈತು ಮೂರು ಜನ ಕೈಗೆ ಬಳೆ ತೋಡಿಸ್ಕೊಂಡ್ವಿ. ಬಟ್ ಚಿಂಟುಗೆ ಏನೂ ಕೊಡ್ಸೋಕ್ಕಾಗಿಲ್ಲ. ಅದು ಸಖತ್ತು ಅವನಿಗೆ ಫೀಲ್ ಒಂಥರ ಸ್ಯಾಡ್ ಫೇಸ್ ಅನ್ನೋ ಥರ ಬೇಜಾರು ಮಾಡ್ಕೊಂಬಿಟ್ಟ. ನನಗೆ ಮಾತ್ರ ಏನೂ ಇಲ್ಲ, ಎಲ್ಲ ಬರೀ ನಿಮಗೆ ಅಂತ. ಈಗ ಸುಮಾರು ಒಂದು 8-9 ಗಂಟೆ ಆಯ್ತಾ ಬಂತು ಅನಿಸುತ್ತೆ. ಈಗ ಊರಿನ ಜನ ಎಲ್ಲ ಅವರ ಮನೇಲಿ ಬಿಟ್ಟಿರುವ ಮರಿಗಳು ಕುರಿಗಳನ್ನೆಲ್ಲ ತೊಗೊಂಬಂದು ಕಟ್ಸೋದಕ್ಕೆ ಅಂತ ಇಟ್ಕೊಂಡಿದ್ದಾರೆ. ಎಷ್ಟು ಮಳೆ ಬರ್ತಾಯಿತ್ತು ಅಂತಂದರೆ ಆ ಮಳೆಲೂ ಅಷ್ಟು ಜನ, ಆ ಒಂದು ಸೌಂಡು, ಕುಣಿತ ಎಲ್ಲ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಜಾತ್ರೆ ಮಾತ್ರ ಸೂಪರಾಗೇ ಇತ್ತು.
ನಾವು ಹಿಂಗೆ ತೋರಿಸ್ತೀವಿ, ನಮ್ಮ ಅಕ್ಕ ಮಾತ್ರ ಊಟ ಮಾಡ್ತವ್ರು ನಮ್ ಬಿಟ್ಟು ಅಂತ. ಹಿಂಗೂ ಉಂಟಾ ನೋಡಿ ಫ್ರೆಂಡ್ಸ್, ನಮ್ಮನ್ಗೆ ಊಟ ಕೊಡ್ದೇನೆ ಇವ್ರು ಮಾತ್ರ ಊಟ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಟಿವಿ ಸೌಂಡ್ ಬೇರೆ, ಕಾಪಿರೈಟ್ ಕ್ಲೈಮ್, ವಾಯ್ಸ್ ಡಬ್ಬಿಂಗ್ ಹೋಗ್ಬೇಕೆಲ್ಲ ಇವಾಗ ಇವು. ಬರೀ ಶಾಮಂತಿಗೆ ಹೂವನೇ ಅಕ್ಕ ತಲೆ ತುಂಬ ಎಲ್ಲ. ನನ್ನ ತಲೆಯಲ್ಲೂ ಹೆಂಗೂ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಬಂದ್ವಿ ನಮ್ಮ ಅತ್ತಿಗೆ ಅಮ್ಮ ಮನೇಲಿ. ಅತ್ತಿಗೆ ಅಮ್ಮ ಅಲ್ವಾ? ಹ್ಞೂ,
ಅದು ಅವ್ರ ಮನೆನೇನಾ?
ಇನ್ಯಾರ ಮನೆ? ಅವ್ರದ್ದೇ ಮನೆ.
ನಿನಗೆ ಅಕ್ಕ.
ಹಾಂ, ನನಗೆ ಅಕ್ಕ, ಅವ್ರಿಗೆ ಅತ್ತಿಗೆ. ಕರೆಕ್ಟ್. ನಾವು ಅಕ್ಕ ತಂಗಿರು ನೋಡಿ, ಎಷ್ಟು ದೊಡ್ಡ ದೊಡ್ಡ ಮಕ್ಕಳವ್ರೆ, ಮೊಮ್ಮಕ್ಕಳವ್ರೆ. ವರ್ಷಲ್ಲಿ ನೋಡ್ಬೇಕಂದ್ರೆ ನನಗೆ ಆಲ್ರೆಡಿ ಮೊಮ್ಮಕ್ಕಳಿದ್ದಾರೆ. ಮೊಮ್ಮಕ್ಕಳು ಎಷ್ಟು ದೊಡ್ಡ ಮೊಮ್ಮಕ್ಕಳು ಅಂದರೆ ಫ್ರೆಂಡ್ಸ್, ನನಗಿರುವಂಥದ್ದು ನನ್ನ ಮಗಳನ್ನ ಏಜಿನಂತಹ ಮೊಮ್ಮಗಳಿದ್ದಾರೆ ನಮಗೆ. ಆ ಲೆವೆಲಿಗೆ ನಮಗೆ ವಯಸ್ಸಾಗಿದೆ ಸಂಬಂಧದಲ್ಲಿ ನೋಡೋಕೆ ಹೋದರೆ ಅಜ್ಜಿ ಅಂತ ಕರಿಬೇಕು ಅವ್ರ ಮಕ್ಕಳೆಲ್ಲ ನಮ್ಮನ್ನು ಇವಾಗ. ಅಲ್ಲ ಹೂವು ತೆಗಿಯೋಕ್ಕೆ ಆಗ್ತಾಯಿಲ್ಲ ನಂಗೆ.
ಅಯ್ಯೋ, ಹೂವು ಎಲ್ಲ ಅಲ್ಲಲ್ಲೇ ಸುತ್ತಾಕೊಂಡಿವೆ ಬೆನ್.
ಎಲ್ಲ ಫುಲ್ಲು ತಲೆಗೆ ಕೊಟ್ಟಿದ್ದ ದೇವಸ್ಥಾನದಲ್ಲಿ, ಹೋಗೋ ದೇವಸ್ಥಾನದಲ್ಲೆಲ್ಲ ಎಲ್ಲ ಕೂದಲೈತಲ್ಲ, ಸಿಕ್ಸ್ ಸಿಕ್ಸ್ ಹಾಕಿ ಇಟ್ಕೋ. ನಾನು ತೆಗೀರಿಯಾಕ ಹಂಗೆ ನಾನು ತೆಗಿಯೋಕ್ಕೆ ಆಗ್ತಿಲ್ಲ ಈಗ.
ಅದು ಉದ್ದ ಕೂದಲಲ್ವಾ?
ನೋಡಿ, ಈಗ ನಾವು ಏನು ಕೆಲಸ, ಬೆಳ್ಳುಳ್ಳಿ ಎಲ್ಲನೂ ನೀರೊಳಗಡೆ ಹಾಕ್ಬಿಟ್ಟು ಪುದೀನ ಕೊತ್ತಂಬರಿ ಎಲ್ಲ ಇದೆ, ಈಗ ಅದನ್ನೆಲ್ಲ ಬಿಡಿಸೋವಂಥದ್ದು. ಹೀಗೆ ಸುಮಾರು ಕೆಲಸ ಇದೆ. ಊಟ ಎಲ್ಲ ಚೆನ್ನಾಗಿತ್ತು, ಪಲಾವ್ ಚೆನ್ನಾಗಿ ಮಾಡಿದರು, ಚೆನ್ನಾಗಿತ್ತು ಪಲಾವ್ ಅಲ್ಲ, ನಂಗೆ ಇಷ್ಟ ಆಯಿತು ಪಲಾವು. ಓ ಬಳೆ ನೋಡಿ, ಇನ್ನು ಬಳೆ ತೋರ್ಸೋಕ್ಕೆ ಆಗಿಲ್ಲ. ಚೈತು ಬಾಮಗಳು 3 ಜನದ ಬಳೆ ತೋರ್ಸೋಣ, ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ.
ಅವರಿಬ್ರದ್ದು ಹಸಿರು ಬಳೆ, ನಮ್ದೊಬ್ರದ್ದು ಕೆಂಪು ಬಳೆ.
ನಮ್ದೊಂಥರ ಒಟ್ನಲ್ಲಿ 3 ಜನನೂ 3 ಥರ ವೆರೈಟಿ ಹಾಕ್ಸ್ಕೊಂಡಿದ್ದೀವಿ.
ಕೂದಲು
ಕಿತ್ತಾಕ್ತಾವ್ರಿ ಈಗ ಅಷ್ಟೇ ನಮ್ಮಕ್ಕ. ಕಿತ್ತಾಕಿ ಕಿತ್ತಾಕಿ ಇನ್ನೇನು ಮತ್ತೆ ಬೆಳೆಯುತ್ತೆ.
ತೋರಿಸಿ.
ಎಲ್ಲ ತೆಗಿಬೇಕಾ?
ಹ್ಞೂ ತೆಗ್ದ್ಬಿಡಿ, ಇನ್ನೇನು ಮತ್ತೆ.
ಬಿಡಿಸ್ಬಿಡತ್ಲಾಗಿ ಕೂದಲನ್ನೇ
ಹ್ಞೂ ಬಿಡಿಸಿ, ಹ್ಞೂ ಬಿಡಿಸಿ
ನಿಮ್ದೊಂಥರ
ಬಿಡಿಸ್ಬಿಡತ್ಲಾಗಿ.
ಬಿಡಿಸಿ ಅತ್ತ.
ನೀನು ಅದು ಕಿತ್ಕೊಂಡ್ ಕಿತ್ಕೊಂಡ್ ಬತ್ತೈತಲ್ಲ ಅದು.
ಏ ಅಷ್ಟೇ, ಇನ್ನೇನು ಮಾಡೋಂಗಿಲ್ಲ. ಈಗ ಆಯಿತು. ಈಗ ಏನು ರೆಡಿಯಾಗಿ ಊರು ಸುತ್ತಿ ದೇವಸ್ಥಾನ ಸುತ್ತಕೊಂಡು ನೆಂಟರು ಮನೆಗೆ ಹೋಗಿ ಬಂದಾಯಿತು. ಇನ್ನೇನಿದ್ರು ಅಚ್ಚುಕಟ್ಟಾಗಿ ಅಡುಗೆ ಮನೆ ಕೆಲಸ, ಅದೇ ಕೆಲಸ ಬೆಳಗ್ಗೆಯಿಂದ ಮಾಡ್ತಿದ್ವಲ್ಲ, ಈಗ ಆ ಕೆಲಸಕ್ಕೆ ಹೋಗಬೇಕು. ಇದು ನಮ್ಮ ಕೆಲಸ. ಇವತ್ತಿನ ಬ್ಲಾಗ್ ಈ ರೀತಿಯಾಗಿತ್ತು, ಚೆನ್ನಾಯಿತು. ಮರಿಯೆಲ್ಲ ಆಲೆ ಕಡಿತಾಯಿದ್ರು ಅಲ್ಲಂತೂ ಯಪ್ಪ, ಮಚ್ಚಿಷ್ಟು ದೊಡ್ಡ ದೊಡ್ಡದು ಇಟ್ಕೊಂಡು ಯಪ್ಪ.
ಫುಲ್ ರಕ್ತ, ರೋಡಲ್ಲೆಲ್ಲ ಮರಿ ಎಳ್ಕೊಂಡು ಹೋಗ್ತಾ ಇದ್ವಿ.
ಮರಿ ಕಡಿಯೋದೆಲ್ಲ ಹಾಕಿ.
ಹ್ಞೂ ಅವೆಲ್ಲ
ಅಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ ಅವಳಿಗೆ, ಇಲ್ಲಾಂದ್ರೆ ತೆಕ್ಕೊಳ್ಳೋ ವಿಡಿಯೋ.
ಹಾಕೋದು ಅಷ್ಟೆ.
ಮೆಹೆ
Same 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 same.
ಏನಾಗಲ್ಲ.
ಚಡಿ ಚೇಂಜ್ ಮಾಡ್ಕೊ.
ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಇಬ್ಬರು ಹುಡುಗಿರು ಕೂತ್ಕೊಂಡು ಊಟ ಮಾಡ್ತಿದ್ರು. ನಾನು ಊಟ ಒಬ್ಬಟ್ಟೆಲ್ಲ ಚೆನ್ನಾಗಿದೆಯಾ ಅಂತ ಹೇಳಿ ಕೇಳ್ತಾ ಇದ್ನಲ್ಲ, ಅವೆರಡೂ ಮಕ್ಕಳು ನನಗೆ ವರಸೆಯಲ್ಲಿ ಮೊಮ್ಮಕ್ಕಳಾಗ್ತಾರೆ. ಅವರ ಅಪ್ಪ ನನಗೆ ಮಗ ಆಗ್ತಾರೆ. ಅದನ್ನು ನಾವು ಸಂಜೆ ಅವ್ರ ಮನೇಲಿ ಊಟ ಮುಗಿಸ್ಕೊಂಡೆಲ್ಲ ಬರ್ತಾ ಅಕ್ಕ ಅದನ್ನೇ ಹೇಳ್ತಾಯಿದ್ರು ನನಗೆ, ನೀನು ಎಷ್ಟು ಬೇಗ ಅಜ್ಜಿಯಾಗಿ ಹೋಗಿದ್ದೀಯೇ, ಆಲ್ರೆಡಿ ಅಷ್ಟು ದೊಡ್ಡ ಮೊಮ್ಮಕ್ಕಳಿದಾರಲ್ವ ನಿನಗೆ ಅಂತ ಅದ್ರ ಬಗ್ಗೆ ಮಾತಾಡ್ತಾಯಿದ್ವಿ. ಹಾಗೆ ಅದನ್ನು ಶೇರ್ ಮಾಡ್ಕೊಂಡಿದ್ದು. ಅಂದರೆ ಕರೆದ್ರೆ ಅವ್ರು ನನ್ನನ್ನು ಅಜ್ಜಿ ಅಂತ ಕರಿಬೇಕು. ಈಗಂತೂ ಅವರ ಅಪ್ಪ ಎಲ್ಲ ಏನಂತಾರೆ ಅಂದರೆ ಎಷ್ಟು ಯಂಗ್ ಅಜ್ಜಿ ಇದ್ದಾರೆ, ಅದು ಯೂಟ್ಯೂಬ್ ಅಜ್ಜಿ ನಿಮಗೆ ಅಂತ ಹೇಳಿ ಒಂದೊಂದು ಸಾರಿ ರೇಗಿಸ್ತಾ ಇರ್ತಾರೆ. ಹಾಗಾಗಿ ಒಂದು ಕಾನ್ವರ್ಸೇಷನ್ ನಡೀತಾ ಇತ್ತು. ಆನಂತರ ಇಲ್ಲೊಂದು ಸ್ವಲ್ಪ ನಾಳೆಗೆ ತಯಾರಿ ಮಾಡ್ಕೊತಾ ಇದ್ವಿ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಕೆಲಸ ಎಲ್ಲನೂ ಕೂಡ ಮುಗೀತು. ಟೈಮ್ ಬಂದು 12 o'clock, 12 ಗಂಟೆ. ಈಗ 12 ಗಂಟೆಗೆ ನಮ್ಮೆಲ್ಲ ಕೆಲಸನೂ ಕೂಡ ಮುಗಿಸಿದ್ವಿ. ಟೈಮ್ ನೋಡ್ಬೋದು. ಅಯ್ಯಪ್ಪ, ಈಗ ಊರು ಕಾಣಿಸ್ತಾ ಇದೆಯಾ ಇಲ್ಲ ಗೊತ್ತಾಗ್ತಿಲ್ಲ ನನಗೆ.
ಏನ?
ಟೈಮ್ 12 ಆಗಿದೆ ಇವಾಗ.
ಅಯ್ಯೋ, ನುಡಿಯೋ ನೀನು.
12 ಆಯಿತಾ. ಹೋಗಿ ಇವಾಗ ಮಲಗೋದು. ನಾವು ನಮ್ಮ ಅಕ್ಕ ಇಬ್ಬರು ಇಷ್ಟೊತ್ತು ಕೆಲಸ ಮಾಡಿದ್ವಿ. ಇನ್ನು ಬೆಳಿಗ್ಗೆ ಎಷ್ಟೊತ್ತಿಗೆ ಏಳಬೇಕು, ಏನು ಕತೆನೋ.
ಮಾವಿನ ತಿಂದಿಲ್ಲ ಅಲ್ಲೇ.
ಅವು ಕರಗೆ ಹೋಯ್ತವೆ. ನಮ್ಮ ಮಾವಿನ ಊಟಕ್ಕಾದ್ರೂ ಕಟ್ ಮಾಡಿದರೆ ತಿಂದಿರೋರು. ಕರ್ಗೋಗವೆ ಅಂದರೆ ಕರ್ಗೋಗಿದೆ ಅಂದರೆ ಹಾಳಾಗಿದೆ ಅಂತ.
ನಾವೇ ತೆಗ್ದು ಜ್ಯೂಸ್ ಮಾಡಿದ್ರು ಬೆಳಿಗ್ಗೆ ಮಧ್ಯಾಹ್ನ ಕುಡ್ಕೊಂಡು ಎಲ್ಲ ಖಾಲಿ ಆಗೋದು.
ಹೀಗೆ ಮಾಡೋದು. ಇವಾಗ ಹೋಗಿ ಮಲ್ಗೋದಷ್ಟೇ. ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ, ಇನ್ನು ಇಲ್ಲೂ ಪಟಾಕಿಗಳು ಹೊಡಿತಾ ಇದ್ದಾರೆ. ಆಮೇಲೆ ಮರಿ ಕಡಿಯೋರೆಲ್ಲ ಇರ್ತಾರಲ್ಲ, ಈಗ ಹೋಗಿ ಮರಿಯೆಲ್ಲ ಕಡಿಸಿ ಕಡಿದು ಅದನ್ನು ರೆಡಿ ಮಾಡ್ಕೊಳ್ಳೋರು ಎಷ್ಟೋ ಜನ ಇರ್ತಾರೆ. ಪೂರ್ತಿ ಇಡೀ ರಾತ್ರಿ ಪೂರ್ತಿ ಇವತ್ತೆಲ್ಲ ಇದೇ ಕೆಲಸ. ಅವರೇನು ಮಣ್ಣಲ್ಲಿ ಒಂದು ದೇವರನ್ನು ಮಾಡಿದರು, ಮಾಸ್ತಿ ಮಲ್ಲಮ್ಮ ಅಂತ ಹೇಳಿ. ಆ ದೇವ್ರನ್ನ ಒಂದು ದೊಡ್ಡ ಆಲದ ಮರ ಇದೆ. ನಾನು ಹೇಳೋದು ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ, ಯಾಕೆ ಅಂತಂದರೆ ಎಲ್ಲರೂ ಮಲಗಿದ್ದಾರೆ, ಜೋರಾಗಿ ಮಾತಾಡಬಾರ್ದು ಅಂತ. ಮಾಸ್ತಿ ಮಲ್ಲಮ್ಮ ಅಂತ ಹೇಳಿ ಒಂದು ದೇವರಿದೆ ಅಲ್ಲ, ಮಾಸ್ತಿ ಮಲ್ಲಮ್ಮ ದೇವ್ರನ್ನ ಇವಾಗ ಏನು ಮಾಡಿದರು, ಅದನ್ನು ಆಲದ ಮರ ಇದೆ ಅಲ್ಲಿಗೆ ತೊಗೊಂಡೋಗಿ ಇಟ್ಬಿಟ್ಟು ಬಂದುಬಿಡ್ತಾರೆ. ಈಗ ಈ ಒಂದು ಮಧ್ಯರಾತ್ರಿಯಲ್ಲೇ ಹೋಗಿ ಇಟ್ಟು ಬರೋದು. ಹಾಗಾಗಿ ಆದಷ್ಟು ಯಾರ್ಯಾರೆಲ್ಲ ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾರೆ ಕೊಟ್ಕೊಬೋದು. ಬಟ್ ಮುಗಿದ ಮೇಲೂ ಆ ಒಂದು ದೇವರು ಹೂವು ಏನಿರುತ್ತೆ ಮೈ ಮೇಲೆ ಹಾಕಿದ ಹೂವನ್ನ ಆ ಒಂದು ಕಟ್ಟೆ ಮೇಲೆ ಇಟ್ಟಿರ್ತಾರೆ. ದೇವ್ರನ್ನ ಕೂರಿಸಿರ್ತಾರಲ್ವ, ಆ ಕಟ್ಟೆ ಮೇಲೆ ಇಟ್ಟಿರ್ತಾರೆ. ಮಾರನೆಗೆಲ್ಲ ಕೋಳಿ ಕುಯ್ಯೋರು, ಕುರಿ ಕುಯ್ಯೋರು, ಕೆಲವೊಬ್ಬರು ಬೆಳಗ್ಗೆನೂ ಕೂಡ ಮಾಡ್ತಾರೆ. ಬಟ್ ದೇವ್ರು ಇರೋದಿಲ್ಲ, ದೇವ್ರದ್ದು ಒಂದು ಹೂವು ಇರುತ್ತೆ, ಅದ್ರ ಮುಂದೆನೇ ಕಟ್ ಮಾಡಿಸ್ಕೊಂಡು ಹೋಗುವಂಥದ್ದಿರುತ್ತೆ. ನಾವು ಹಾಗಾಗಿ ಬೆಳಗ್ಗೆ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರ್ತೀವಿ. ಈಗ ಮಧ್ಯರಾತ್ರಿಲೆಲ್ಲ ಹೋಗೋಕ್ಕಾಗಲ್ಲ, ಇನ್ನು ದೇವ್ರನ್ನ ಬೇರೆ ತೊಗೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ, ಪೂಜೆ ನಡೀತಾ ಇರುತ್ತೆ. ಬೆಳಗ್ಗೆ ಹೋಗ್ಬಿಟ್ಟು ನಾವು ಮಾಡ್ಕೊಂಬಂದು ಮನೇಲಿ ಅಡುಗೆ ಮಾಡೋದು. ನಾವು ನಾಟಿ ಕೋಳಿ ಕಟ್ ಮಾಡ್ಸೋಣ ಅಂತ. ಅದೆಲ್ಲ ಯಾರ್ಯಾರು ಯಾರ್ಯಾರು ಬರ್ತಾರೆ ಏನೋ ಎತ್ತ ಅಂತ.
ಮನೆಯವರೆಲ್ಲ ಹೇಳಿ ಆಯ್ತು, ಬಂದು ಊಟ ಮಾಡ್ಕೊಂಡು ಹೋಗಿ ಎಲ್ಲ.
ಹಾಂ,
ಹೋಯ್ತೀಯ?
ನಮ್ಮ ಅಕ್ಕ ಎಲ್ಲ ವೀಡಿಯೋದೆಲ್ಲ ಹೇಳಾಯಿತು, ಇನ್ನೇನು ಊಟ ಮಾಡ್ಕೊಂಡು ಇಲ್ಲೇ ಹೋಗಿ ಅನ್ನಂಗೆ.
ನಾಳೆ ಬಂದು ಎಲ್ಲ ಊಟ ಮಾಡ್ಕೊಂಡು ಹೋಗಿ.
ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟ್ರಲ್ಲಿ ನಾವೇ ಬೆಂಗಳೂರಿಗೆ ಹೊರಟೋಗಿರ್ತೀವಿ. ಅಷ್ಟು ಲೇಟಾಗ ವೀಡಿಯೋ ಅಪ್ಲೋಡ್ ಆಗುತ್ತೆ. ಇಲ್ಲಿ ನೆಟ್ವರ್ಕೇ ಸಿಗೋಲ್ಲ ಫ್ರೆಂಡ್ಸ್, ನೆಟ್ವರ್ಕೇ ಪ್ರಾಬ್ಲಮ್. ಸದ್ಯಕ್ಕೆ ಫೋನಲ್ಲಿ ಮಾತಾಡೋದೇ ಹೆಚ್ಚು ನಾವು.
ಹೊರಗಡೆ ಲೈಟ್ ಹಾಕ್ಬೇಕಾ ಆಫ್ ಮಾಡ್ಬೇಕಾ?
ಬೇಡ, ಆಫ್ ಮಾಡಿದ್ರೆ ಸಾಕು. ಇನ್ನು ವೀಡಿಯೋ ಅಪ್ಲೋಡ್ ಮಾಡೋದಲ್ಲಿ ನನಗೆ ಇಲ್ಲಿ ಒಂದು ನೋಟಿಫಿಕೇಷನ್ಸ್ ಕೊಡೋದಕ್ಕೂ ಹೇಳೋದಕ್ಕೂ ಏನು ಒಂದಕ್ಕೂ ನಂಗೆ ನೆಟ್ವರ್ಕ್ ಸಿಗೋಲ್ಲ. ಒಂದು ಪಾಯಿಂಟ್ ಬರುತ್ತೆ, ಅಪ್ಲೋಡ್ ಮಾಡಿದರು ಏನಾದರೂ ಹೇಳಿದ್ರು ಕೂಡ ಅದು ಅಪ್ಲೋಡ್ ಆಗೋಕ್ಕೆ ಇನ್ನು ನಾಳೆ ಬೆಳಿಗ್ಗೆಗೆ ಯಾವಾಗಲೂ ಆಗುತ್ತೆ.
ಈಗ ಬರ್ತೀಯ ಮಲಗಕ್ಕೆ?
ಹಂಗಾಗಿ
ನಾನು ಬರಬೇಕು ಅಲ್ಲ ಹೇಳು.
ಬಂದೆ. ಈಗ ಹೋಗಿ ನಾವು ಮಲಗ್ತೀವಿ. Good night, bye bye. Thank you so much for watching. Bye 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 bye.